ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳನ್ನು ನೋಡ್ತಿದ್ದೀವಿ. ಈ ವಿಡಿಯೋದಲ್ಲಿ ದಿನಾಂಕ ಬಂದು 12 ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ನಾವು ಮೊದಲಾಗಿ ಕೊಟ್ಟೂರು ಕೃಷಿ ಮಾರ್ಕೆಟಲ್ಲಿ ಹತ್ತಿ ಕನಿಷ್ಠ ಬೆಲೆ ಬಂದು 1000, ಗರಿಷ್ಠ ಬೆಲೆ ಮ್ಯಾಕ್ಸಿಮಮ್ ಬೆಲೆ ಬಂದು 5649, ಮಧ್ಯಸ್ಥ ಬೆಲೆ 5065. ದಾವಣಗೆರೆ ಕೃಷಿ ಮಾರ್ಕೆಟಲ್ಲಿ ಹತ್ತಿ ಕನಿಷ್ಠ ಬೆಲೆ 5251, ಗರಿಷ್ಠ ಬೆಲೆ 5821, ಮಧ್ಯಸ್ಥ ಬೆಲೆ 5418. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ 44 ನಂಬರ್ ಹತ್ತಿ ಬಂದು ಕನಿಷ್ಠ ಬೆಲೆ 6600, ಗರಿಷ್ಠ ಬೆಲೆ 7300, ಮಧ್ಯಸ್ಥ ಬೆಲೆ 6900. ವಿಜಯಪುರ ಕೃಷಿ ಮಾರ್ಕೆಟಲ್ಲಿ ಬನ್ನಿ ಹತ್ತಿ ಕನಿಷ್ಠ ಬೆಲೆ ಬಂದು 3065, ಗರಿಷ್ಠ ಬೆಲೆ 7230, ಮಧ್ಯಸ್ಥ ಬೆಲೆ 6931. ಇನ್ನು ನಾವು ಸವಣೂರು ಕೃಷಿ ಮಾರ್ಕೆಟಲ್ಲಿ ಹತ್ತಿಯನ್ನು ನೋಡಿದರೆ ಕನಿಷ್ಠ ಬೆಲೆ 5613, ಗರಿಷ್ಠ ಬೆಲೆ 7353, ಮಧ್ಯಸ್ಥ ಬೆಲೆ 6951. ಇನ್ನು ಹಾವೇರಿ ಕೃಷಿ ಮಾರ್ಕೆಟಲ್ಲಿ ಹತ್ತಿ ಕನಿಷ್ಠ ಬೆಲೆ 6129, 6139, ಗರಿಷ್ಠ ಬೆಲೆ ಬಂದು 7489 ರೂಪಾಯಿ. ಇನ್ನು ಮಧ್ಯಸ್ಥ ಬೆಲೆ ಬಂದು 7210. ಇಲ್ಲಿ ಒಟ್ಟಾರೆಯಾಗಿ ಹತ್ತಿ ಬೆಲೆಯನ್ನು ನೋಡಿದರೆ ಗರಿಷ್ಠವಾಗಿ ಹಾವೇರಿ ಕೃಷಿ ಮಾರ್ಕೆಟಲ್ಲಿ 7489 ರೂಪಾಯಿ ರೇಟ್ ಎಂಬುದು ಅತ್ಯಧಿಕವಾಗಿ ಹೋಗಿದೆ. ಇನ್ನು ಸವಣೂರು ಕೃಷಿ ಮಾರುಕಟ್ಟೆಯಲ್ಲಿ 7353 ಅತ್ಯಧಿಕವಾಗಿ ಹೋಗಿದೆ. ಸ್ನೇಹಿತರೆ, ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ಹತ್ತಿ ಬೆಲೆಗಳು. ದಿನಾಂಕ ಬಂದು ಇಂದು ಸೋಮವಾರ 12 ಫೆಬ್ರವರಿ 2024ನ ಹತ್ತಿ ಬೆಲೆಗಳು. ಇಂಥ ಲೇಟೆಸ್ಟ್ ಕೃಷಿ ಮಾರ್ಕೆಟ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.